ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಟೈಮ್ ಬಂದು 11:24 ಆಗಿದೆ. ಸೊ ನಾನು ಇನ್ನು ಶಾಪ್ಗೆ ಹೋಗೋಕ್ಕೆ ರೆಡಿ ಆದೆ, ಬಟ್ ಸಂಘಕ್ಕೆ ಹೋಗಬೇಕು, ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ. ಸೊ ಅಷ್ಟೇ. ಹಾಯ್.
ವಣಕಂ, ಗುಡ್ ಮಾರ್ನಿಂಗ್.
ನಮ್ಮ ಮನೆಯವರು ತಮಿಳವ್ರು ಆಗ್ಬಿಟ್ಟವ್ರೆ, ಯಾವಾಗ ಅಂದರೂ ವಣಕಂ ಅಂತಾರೆ, ಯಾಕೆ ಅಂತ ಗೊತ್ತಿಲ್ಲ.
ನೀವು ತಮಿಳ್ನಾಡವ್ರಲ್ವಾ ಅದಕ್ಕೆ.
ಸೊ ನಾನು ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿದ್ದೆ, ಪೌಡ್ರ್ ಮಾಡಿಟ್ಟಿದ್ದೆ ನಾನೇ ಮೊನ್ನೆ. ಅದನ್ನೇ ಪುಳಿಯೋಗರೆ ಮತ್ತೇನೆ ಮಾಡಿದರು. ನಂಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಒಂದು ಸ್ವಲ್ಪ ಲೇಟಾಗಿದ್ದೆ ಅಷ್ಟು. ಹಾಂ ರೀ, ಈ ವರ್ಷ new year resolution?
ಹೇಳಿ. ಹಾಂ, ಏನಿಲ್ಲ, ಊಟ ಮಾಡ್ಬಿಟ್ಟು ನಿಮ್ಮದೇ ಪಚ್ಚಳೋದಷ್ಟೆ.
ಲಾಸ್ಟ್ ಇಯರು ಇದೇ resolution ಕೇಳ್ತಾ ಇದ್ದೀನಿ, ಪ್ಲ್ಯಾನ್ ಕೇಳ್ತಾ ಇಲ್ಲ.
ಏನು ಏನೋ ಒಂದು ಹೋದ ಸತಿ ಅನ್ಕೊಂಡದ್ದಾಯ್ತು, ಈ ಸತಿ ಒಂದು ಅನ್ಕೊಂಡು.
ಹ್ಞೂ ಹೇಳ್ಬೇಕು. ಹೋದ ಸರಿ ನಾವು ಮಾಡಿದ್ಮೇಲೆ ಹೇಳ್ತೀವಿ ಅಂತ ಹೇಳಿದ್ವಿ. ಎಸ್, ಹೋದ ಸರಿ ನಾವು ಇದೇ ಜಾಗದಲ್ಲಿ ಕುತ್ಕೊಂಡು ಕೇಳಿದ್ದೆ ಅನ್ಕೋತೀನಿ, ನ್ಯೂ ಇಯರ್ resolution ಏನು ಅಂತ. ಸೊ ಹೋದ ಸರಿ ನಾವು ಅಂದ್ಕೊಂಡಿದ್ವಿ ಯಾವುದಾದ್ರೂ ಒಂದು ನಾವು ಅರ್ನ್ ಮಾಡಿರೋದ್ರಲ್ಲೂ ಒಂದು ಓನ್ ಪ್ರಾಪರ್ಟಿ ಬೈ ಮಾಡಬೇಕಂತ. ಸೊ ಫೈನಲಿ ನಾವು ನಮ್ಮೂರಲ್ಲೇ ಸ್ವಲ್ಪ ಕೃಷಿ ಜಮೀನು ಅಲ್ವಾ, ಅದು ನೆಕ್ಸ್ಟ್ ಅದು ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ತೋರಿಸ್ತೀನಿ ನಾನು ಸಾಧ್ಯ ಆದರೆ ನೆಕ್ಸ್ಟ್ ವ್ಲಾಗಲ್ಲೋ ಈ ವ್ಲಾಗಲ್ಲೋ ತೋರಿಸ್ತೀನಿ. ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ನೆಕ್ಸ್ಟ್ ಅದೆಲ್ಲ ಏನು ಲೇಔಟ್ ಥರ ಆಗುತ್ತೆ, ಅಕ್ಕಪಕ್ಕದೆಲ್ಲ ಸೇಲ್ ಆಗೋಗ್ಬಿಟ್ಟಿದೆ. ಸೊ ಅದಾದಮೇಲೆ ನಾವು ಅದನ್ನು ಸೈಟ್ ಥರ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಹೌದಾ?
ಹೌದು.
ಸೊ ಅದು ಈಗ ಡಿಸೆಂಬರ್ ಎಷ್ಟಕ್ಕೆ, 8ನೇ ತಾರೀಕಿಗಲ್ವಾ ಆಗಿದ್ದು ನಮಗೆ, ನಮ್ಮ ಮನೆಯವ್ರಿಗೆ ಹೆಸ್ರಿಗೆ ರಿಜಿಸ್ಟರ್ ಆಗಿದ್ದು.
ಹ್ಞೂ,
ಸೊ ಲಾಸ್ಟ್ ಇಯರ್ ಜಾನ್ವರಿಲಿ ಮಾಡ್ಕೊಂಡಿದ್ದಿದ್ದು resolution ಡಿಸೆಂಬರ್ 8ನೇ ತಾರೀಕಿಗೆ ಕಂಪ್ಲೀಟ್ ಆಗಿದೆ. ಸೊ ಇದರಲ್ಲಿ ನಮ್ಮ ಮಾವ ಅಂದರೆ ವ್ಯಾಪಾರಕ್ಕೆಲ್ಲ ಸಪೋರ್ಟ್ ಮಾಡಿದರು, ಬಟ್ ನಾವು ಏನು ಸೇವಿಂಗ್ಸ್ ಥರ ಮಾಡಿದ್ವಿ ಅದರಲ್ಲೇ ನಾವು ತಗೊಂಡಿದ್ದು ಅಲ್ವಾ?
ಹೌದು.
ಸೊ ನೆಕ್ಸ್ಟು ಈ ವರ್ಷ
ನೆಕ್ಸ್ಟ್ ಇನ್ನೊಂದು ಅನ್ಕೊಂಡಿದ್ದೀನಿ, ಅದನ್ನ ಆಗ್ಬೇಕು, ಮಾಡಬೇಕು.
ಹಾಂ ಮಾಡಬೇಕು. ನಾನೇನು ಅಂದ್ಕೊಂಡಿದ್ದೀನಿ ಗೊತ್ತಾ, ಈ ವರ್ಷ ಪೂರ್ತಿ ನಾನೇನು ಅಷ್ಟಾಗಿ ಗೋಲ್ಡ್ ತಗೊಳಕ್ಕಾಗಲಿಲ್ಲ.
ಹ್ಞೂ, ಅದಕ್ಕೆ
ಈ ವರ್ಷ ಚೆನ್ನಾಗಿರೋದು ಒಂದೆರಡು ಬಳೆ ತಗೋಬೇಕು, ಅಂದರೆ ಚೆನ್ನಾಗಿರೋದು ಸ್ವಲ್ಪ ಒಂದು ರೇಂಜಲ್ಲಿ. ಮತ್ತು ಎರಡಿದೆ, ಬಟ್ ಡೈಲಿ ಯೂಸ್ ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಏನಂತಾರೆ ಗೋಲ್ಡ್, ಇನ್ನೇನಿಲ್ಲ ನಂಗೆ ಆಸೆ. ಮತ್ತು ಒಂದು ಓನ್ ಶಾಪ್ ಮಾಡಬೇಕು ಅಂತ ಆಸೆ ಇದೆ. ಲೈಕ್ ಓನೇ ಇವಾಗಿರೋದೂ, ಅಂದರೆ ಬಿಲ್ಡಿಂಗ್ ಓನ್ ಬೇಕು ಅಂತ ಆಸೆ ಇದೆ. Let's see ಏನಾಗುತ್ತೆ ಅಂತ ಮ್ಯಾನಿಫೆಸ್ಟೇಷನ್ ಮಾಡ್ಕೋತೀನಿ.
ಏನಂದರೆ ಅದಕ್ಕಾಗೋಷ್ಟು ಕೈ ತುಂಬ ಕೆಲಸ ಸಿಗಬೇಕು ಅನ್ನೋದೊಂದು ನಮಗೆ ಆಸೆ ಅಷ್ಟೇ. ಅಷ್ಟೇನಾ?
ಅಷ್ಟೇ ಇರೋದು.
ನಮ್ಮ ಯಜಮಾನ್ರಿಗೆ ಏನೇನು ಆಸೆ ಗೊತ್ತಾ? ಈ ವರ್ಷ ಈ ಇದರಲ್ಲಿ ಬಕೆಟ್ ಲಿಸ್ಟಲ್ಲಿ ನನಗೆ ಒಂದು ಎರಡು ಬಳೆ ಕೊಡಿಸ್ತಾರೆ. ಆಮೇಲೆ
ಎಲ್ಲ ಸುಳ್ಳು, ಯಾರು ನಂಬ್ಕೋಬೇಡಿ.
ಇಲ್ಲ, ಐತೆ, ಹೇಳ್ಕೊಳ್ಳಲ್ಲ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ.
ತಗೊಳ್ಬಿಟ್ಟು ಹೇಳ್ಕೊಳ್ತಾರೆ.
ಯಾವುದೇ ಕಾರಣಕ್ಕೂ ಇಲ್ಲ.
ಹಂಗೆ ಡೌಟು.
ಹ್ಮ್.
ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇವಾಗ ನಾನು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಶಾಪ್ ಓಪನ್ ಆಗಿದೆ ಆಲ್ರೆಡಿ. ನಾನು ಹೋಗೋದು ಸ್ವಲ್ಪ ಲೇಟ್ ಅಷ್ಟೆ. ಬನ್ನಿ ಹೋಗೋಣ. ನಾಳೆ ನಮ್ಮದು ಪಾಸ್ಪೋರ್ಟ್ ವೆರಿಫಿಕೇಷನ್ ಕೂಡ ಇದೆ.
ಹ್ಮ್.
ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದೀವಿ. ನನ್ನ ಬೇರೆ ದೇಶಗಳಿಗೆ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೆ ಈ ದೇಶ ಎಲ್ಲ ಮುಗಿಸಿದ್ದೀವಿ ಅಂತ ಹೋಗ್ತಾಯಿದ್ದೀವಿ. ಬಾಯ್, ಮತ್ತೆ ಸಿಗ್ತೀವಿ. So friends, welcome back. Time ಆಗಿದೆ ರಾತ್ರಿ ಕರೆಕ್ಟಾಗಿ 9:30, ಬಿಗ್ ಬಾಸ್ ಬರೋ ಟೈಮು. ಸೊ ನಾನು ಇವಾಗಷ್ಟೇ ಮೇಲೆ ಬಂದೆ, ಅಂದರೆ ಶಾಪಲ್ಲಿ ಕೆಲಸ ಆಯಿತು. ಶಾಪಿಂದ ಹಂಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಮೇಲೆ ಬಂದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಮಸ್ಕಾಯಿ ಸಾರು. ನಾನು ಇವತ್ತು ಫುಲ್ಲು ವ್ಲಾಗ್ ಕಂಟಿನ್ಯೂ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ಅಂಗಡೀಲಿ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಏನೂ ಮಾಡೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ನೈಟ್ ಸ್ಕಿನ್ ಕೇರ್ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ನಾನು ಶಾಪಿಂದ ಹಂಗೆ ಬಂದಿದ್ದೀನಿ, ಇನ್ನೂ ಫೇಸ್ ವಾಶ್ ಮಾಡಿಲ್ಲ. ಸೊ ಕಂಪ್ಲೀಟ್ ಸ್ಕಿನ್ ಕೇರ್ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಏನು ನೀನು ಮುಖ ತೊಳಿಚ?
ನೋ ಕ್ಯಾಮ್ರಾ ಕಾಣಿಸ್.
ನೀನು ತೋರಿಸ್ಬೇಕಾ ನಿನ್ನ? ಹ್ಞೂ ನೋಡು, ಆಯ್ ಹೇಳು. ನಾಚಿಕೆ ನಮ್ಮ ಸುಬ್ಬುಗೆ. ನಾನು ಇತ್ತೀಚೆಗೆ ಜಾಸ್ತಿ ವ್ಲಾಗ್ಸ್ ಮಾಡಲ್ವಲ್ಲ, ಅವನಿಗೂ ಎಲ್ಲ ಮರ್ತೋಗ್ಬಿಟ್ಟೈತೆ ಅಲ್ಲ ಚಮನ? ತಿಟ್ಟೆ ಬಿಡು. ಸೊ ನಾನು ಫೇಸ್ ವಾಶ್ ಮಂಜಿಸ್ಟಾ ಸೋಪು ನಮ್ಮ ಶಾಪ್ದೇನೆ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಇದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸೊ ಆಲ್ಮೋಸ್ಟ್ ಒಂದು ವೀಕ್ ಆಗಿದೆ ನಾನು ಈ ಸೋಪ್ ಓಪನ್ ಮಾಡಿ. ಸೊ ಅದಕ್ಕೆ ಸ್ವಲ್ಪ ಕಡಿಮೆನೇ ಇದೆ. ಏನು ಮಾಡ್ತಿದ್ದೀನಿ ಸೋಪ್? ಈ ಸೋಪ್ ಯಾರ್ದು ಸೊಪ್ಪು? ಅವ್ನಿಗೆ ಗೊತ್ತು ಯಾರ್ಯಾರ್ದು ಅಂತ. ಮತ್ತು ಮುಟ್ಟಲ್ಲ ಆ ಸೋಪ್ಗಳನ್ನ ಅವನು. ನಿನ್ನ ಸೋಪ್ ಯಾವುದು ಸುಬ್ಬು? ಹ್ಞೂ ಹಿಡಿ. ಯಾ ನಾನು ಹೂವು ತಿಂದೆ. ನಾನು ಉಜ್ಬೇಕಾಯ್ತು. ಈ ಸೋಪ್ ಬಂದು ಪ್ಯೂರ್ ಗ್ಲಿಸ್ರಿನ್, ಮಂಜಿಸ್ಟಾ ಪೌಡರ್, ಮತ್ತು ಏನು ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಎಲ್ಲ, ಮತ್ತು ಒಂದು ಮೂರು ನಾಲ್ಕು ಥರ ಆಯಿಲ್, ಎಸೆನ್ಷಿಯಲ್ ಆಯಿಲ್ ಅದೆಲ್ಲ ಯೂಸ್ ಮಾಡಿ ಮಾಡಿರ್ತಾರೆ ಅಷ್ಟೇ.
ಮತ್ತು ನಮ್ಮ ಸೋಪಲ್ಲಿ ಮಿನಿಮಮ್, ಓಹ್ ನೋಡು, ಹಾಕಿಸ್ಕೋಗಿ ನೋಡು, ಈಗ ನೋಡು, ಅಲ್ಲಿ ಮೊಟ್ಟೆ ಪಟ್ಲು ತೋರಿಸ್ಪಂಗೆ. ನಮ್ಮ ಶಾಪಲ್ಲಿ ಮಿನಿಮಮ್ ಒನ್ ಮಂತಿಗೆ ಇಲ್ಲ ಅಂದರೂ ಒಂದು 500ರಿಂದ 600 ಮಂಜಿಷ್ಟ ಸೋಪ್ ಅಂತೂ ಹೋಗುತ್ತೆ. ಹಿಂಗೆ ಬರುತ್ತೆ, ಹಿಂಗೆ ಹೊಟ್ಟೋಗುತ್ತೆ, ಸ್ಟಾಕೇ ಉಳಿಯಲ್ಲ, ಹಂಗಾಗ್ಬಿಟ್ಟಿದೆ ಅಷ್ಟೇ.
ಏ ಬಾರ.
ಸೊ ಈ ಸೋಪ್ ಬಂದು 100% ನೋ ಕೆಮಿಕಲ್ಸ್. ಇದು ಗ್ಲಿಸರಿನ್ ಬೇಸ್ ಆಗಿರೋದ್ರಿಂದ ಸೋಪು ಸ್ವಲ್ಪ ಕಡಿಮೆನೇ ನೊರೆ ಬರುತ್ತೆ, ಅದು ಕೆಮಿಕಲ್ ಬೇಸ್ ಅಲ್ಲ, ಬಟ್ ಈಸಿಯಾಗಿ ಕ್ಲೆನ್ಸ್ ಆಗೋಗುತ್ತೆ. ಸೊ ನೋಡ್ಬೋದು, ನಾನು ಇದನ್ನು ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಇದನ್ನು ನೀಟಾಗಿ ಟವೆಲ್ ಡ್ರೈ ಮಾಡಿಕೊಂಡ್ರೆ ಫೇಸ್ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದು ಕೆಲವೊಂದಷ್ಟು chemical base soap, so face wash ಮಾಡಿದ್ಮೇಲೆ ಮುಖ ಡ್ರೈ ಅನಿಸುತ್ತೆ, ಬಟ್ ಇದರಲ್ಲಿ ಆ ಥರ ಅನಿಸಲ್ಲ, ಮುಖ ಸಾಫ್ಟ್ ಆ್ಯಂಡ್ ನರಿಷ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ಕಿನ್ ತುಂಬಾ ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳ್ಬೋದು, ಹೆಲ್ದಿ ಗ್ಲೋ ಚೆನ್ನಾಗಿದೆ. ಸೊ ಫೇಸ್ ವಾಶ್ ಮಾಡಿದ್ಮೇಲೆ ನಾನು ಯೂಶ್ವಲಾಗಿ ನಮ್ಮ ಶಾಪಲ್ಲೇ ಸಿಗೋ ನೈಟ್ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೆ. ಬಟ್ ಇವತ್ತು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ನಾನು ರೋಸ್ ಗ್ಲೋ ಆಯಿಲ್ ನಾವೇನು ಸೇಲ್ ಮಾಡ್ತಾಯಿದ್ದೀವಿ ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೋಪ್ ಅಥವಾ ಈ ರೋಸ್ ಗ್ಲೋ ಆಯಿಲ್ ನಿಮಗೇನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ. ಸೊ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು if interested. So ನಾನು ಇದನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಫಿಂಗರ್ಸ್ನ ಸ್ವಲ್ಪ ಫ್ರೀ ಬಿಟ್ಟು ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಸೊ that healthy glow ಇರುತ್ತೆ. ಚೆನ್ನಾಗಿ ಮುಖ ಗ್ಲೋ ಬರಬೇಕು ಅಂದರೆ ನೀವು ಈ ಆಯಿಲ್ನ ಯೂಸ್ ಮಾಡಿ, ಚೆನ್ನಾಗಿದೆ ರಿಸಲ್ಟು. ಇದರಲ್ಲಿ ರೋಸ್ ಪೆಟಲ್ಸ್ ಹಾಗೆಯೇ ಒಂದು 7 ಥರ ಎಸೆನ್ಷಿಯಲ್ ಆಯಿಲ್ಸ್ ಜೊತೆಗೆ ಗೋಟ್ ಮಿಲ್ಕ್ ಇದನ್ನೆಲ್ಲ ಯೂಸ್ ಮಾಡಿದ್ದೀವಿ. ಮತ್ತು ಕ್ಯಾರೆಟ್, ಬೀಟ್ರೂಟ್ ಮತ್ತು ಪೊಮೊಗ್ರಾನೆಟ್ ಎಕ್ಸ್ಟ್ರಾಕ್ಟ್ಸ್ ಇದನ್ನೆಲ್ಲ ಯೂಸ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನಿಗೆ. ಆಲ್ರೆಡಿ ತುಂಬ ಚೆನ್ನಾಗಿ ಯೂಸ್ ಮಾಡಿ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಶೇರ್ ಮಾಡಿದ್ದಾರೆ, ತುಂಬ ಫೇಸಲ್ಲಿ ಚೇಂಜಸ್ ಇದೆ ಅಂತ ಹೇಳಿ. ಸೊ ನಿಮಗೇನಾದರೂ ಇದನ್ನು ಬೈ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮೆಸೇಜ್ ಮಾಡಿ. ಇದರಿಂದ ಡಾರ್ಕ್ ಸರ್ಕಲ್ಸ್ ಕೂಡ ಅವಾಯ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ನಾನಿವಾಗ ಆಯಿಲ್ ಹಾಗೆ ಬಿಡ್ತೀನಿ ಫೇಸ್ ಮೇಲೆ, ಸೊ that ಬೆಳಗ್ಗೆ ಅಷ್ಟರಲ್ಲಿ ಒಂಥರ ಗ್ಲೋ ಚೆನ್ನಾಗಿರುತ್ತೆ ಫೇಸ್ಗೆ. ಸೊ ಯೂಶ್ವಲಾಗಿ ನಾನೇನು ಆಯಿಲ್ ಮಸಾಜ್ ಮಾಡಲ್ಲ, ಒನ್ಸ್ ಇನ್ ಅ ವೀಕ್ ಅಥವಾ ಟೈಮ್ ಯಾವಾಗ ಸಿಗುತ್ತೋ ಬೆಳಗ್ಗೆ ಟೈಮ್ ಸಿಕ್ಕಿದಾಗ ಬೆಳಗ್ಗೆ ಆ ಥರ ಮಾಡ್ಕೋತೀನಿ. ನಿಮಗೆ ಟೈಮ್ ಯಾವಾಗಿರುತ್ತೋ ಅವಾಗ ಮಾಡ್ಕೋಬೋದು. ಮತ್ತು ವೀಕ್ಲಿ ಟ್ವೈಸ್ ಅಥವಾ ಒನ್ಸ್ ಆ ಥರ ಮಾಡ್ಕೋಬೋದು. ಸೊ ಇಲ್ಲ ಅಂದರೆ ರೆಗ್ಯುಲರಾಗಿ ಇದು ನೈಟ್ ಕ್ರೀಮ್ ನಮ್ಮ ಶಾಪ್ದು ಏನಿದೆ ಅದನ್ನು ಅಪ್ಲೈ ಮಾಡ್ಕೋತೀನಿ. ಸೊ ಅಪ್ಲೈ ಮಾಡಿ ಹಂಗೆ ಮಲ್ಕೊಳ್ಳೋದು, ಫೇಸ್ ವಾಶ್ ಮಾಡಿ ನೈಟ್ ಕ್ರೀಮ್ ಅಪ್ಲೈ ಮಾಡಿ ಮಲ್ಗೋದು. ಇವಾಗ ಸ್ವಲ್ಪ ವಿಂಟರ್ ಇರೋದ್ರಿಂದ ಕ್ರೀಮ್ಸ್ ಯೂಸ್ ಮಾಡಿದಾಗ ಸ್ವಲ್ಪ ಏನು ಉರಿ ಉರಿ ಅನಿಸುತ್ತೆ ಸ್ಕಿನ್ನು, ಯಾಕಂದರೆ ಸ್ಕಿನ್ ಒಡೆದ್ಬಿಟ್ಟಿರುತ್ತಲ್ಲ, ಸೊ ಅದಕ್ಕೆ. ಸೊ ಹಂಗಾಗಿ ಆಗ್ತಿದೆ ಅಂದರೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಜಾಸ್ತಿ ಅಪ್ಲೈ ಮಾಡಿ. ಡ್ರೈ ಸ್ಕಿನ್ ಇರೋರ್ಗೆ ಆ ಥರ ಫೀಲ್ ಆಗುತ್ತೆ, ಇಲ್ಲ ಅಂದರೆ ನಾರ್ಮಲ್ಲೇ ಇರುತ್ತೆ. ಸೊ ನನಗೆ ರೆಗ್ಯುಲರಾಗಿ ನಾನು ಇದನ್ನು ಅಪ್ಲೈ ಮಾಡ್ತಾಯಿರೋದ್ರಿಂದ ಅದೇ ರೀತಿ ಪ್ರಾಬ್ಲಮ್ ಅಂತ ಏನಿಲ್ಲ. ಅಂದರೆ ಈ ಮಾಯ್ಶ್ಚರೈಸರ್ ಆ ಥರ ಎಲ್ಲ ಏನು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಮಾರ್ನಿಂಗ್ ಟೈಮ್ ಕಂಪಲ್ಸರಿ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡೇ ಮಾಡ್ತೀನಿ, ಅಷ್ಟೇನೇನಿಲ್ಲ. ಸೊ ಇವಾಗ ಇದು ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಇದರಿಂದ ಸ್ಕಿನ್ ಟೈಟ್ ಆಗುತ್ತೆ, ರಿಂಕಲ್ಸ್ ಅವಾಯ್ಡ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ ಅಷ್ಟು. ಇದು ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡಾರ್ಕ್ ಸರ್ಕಲ್ಗೆ ಮತ್ತು ಲಿಪ್ಸಿಗೆ ಎಲ್ಲ ಕಡೆಗೂ ಒಳ್ಳೆಯದೇ. ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮಸಾಜ್ ಮಾಡ್ಕೋಬೇಕು ಅಷ್ಟೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಮೇ ಬಿ ಲೆಂತಿ ಆಗುತ್ತೋ ಶಾರ್ಟ್ ಆಗುತ್ತೋ ಗೊತ್ತಿಲ್ಲ. ನನ್ನ ಮಗ ಮಾತ್ರ ತಿಕ್ಲ ತಿಕ್ಲ ಥರ ಆಡ್ತಾವನೆ ಅಲ್ಲಿ ಅಂತ ನಿಂತ್ಕೊಳ್ಳೋಕ್ಕೆ ಅವನು ಆ ವ್ಲಾಗಿಗೆ ಬರಬೇಕು ಅಲ್ವಾಪ್ಪ? ಅದ್ಯಾರು? ಯಾರದು ಹೇಳು, ಬಾಯ್ ಬಿಡು.
ಬೇಕು.
ಯಾರದು?
ನೀನು.
ಅದು ಪಕ್ಕದಲ್ಲಿರೋದು ಯಾರು?
ಪಪ್ಪ.
ಇದ್ಯಾರು? ಇದು ಹುಡುಗ ಯಾರು?
ನಾನು.
ಹಾಂ, ಬಾಯ್, ಗುಡ್ ನೈಟ್ ಹೇಳು.
Bye, good night.
Vlog ಇಷ್ಟ ಆಗಿದ್ರೆ ಹೇಳು.
ಗಾಡ್ ಇಷ್ಟ
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
Thank you.
ನಮಸ್ಕಾರ.
ನಮಸ್ಕಾರ.
ಕೈ ಮುಗ್ಬಿಡು, ನಮಸ್ಕಾರ. <laughs>